ಹಲೋ ನಮಸ್ಕಾರ ವೀಕ್ಷಕರೇ, ಬೀದರ್ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಒಳ್ಳೆ ರೆಸಿಪಿ ಅದು ನೋಡಿ. ರೊಟ್ಟಿ ಕೂಡ, ದೋಸೆ ಕೂಡ, ಚಪಾತಿ ಕೂಡ, ಅನ್ನದ ಕೂಡ, ನಾಷ್ಟು ಸರಿ ಒಂದು ಸಖತ್ ಹತ್ತದ ನೋಡ್ರಿ. ಅಂತ ಅಂದು ಅಡುಗೆ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಒಂದು ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಬರ್ರಿ ನೋಡೋಣ, ಈಗ ಚಾಲೂ ಮಾಡರಿ. ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಮೂರು ಒಂದು ಲಿಂಬೆ ಹಣ್ಣು ತೊಗೊಂಡೇನಿ ರೀ, ಚಂದ ಅನ್ನೋದು ಹಣ್ಣಾಗಿಂದು. ಆಮೇಲೆ ಅಂದ್ರೆ ಪತ್ತ ಗೋಬಿ ತೊಗೊಂಡೇನಿ ನೋಡಿರಿ. ಸಾರು ಚಾಲೂ ಮಾಡ್ಯಾರ ನೋಡ್ರಿ. ಈಗ ನೋಡ್ರಿ, ಈ ಲಿಂಬೆ ಹಣ್ಣು ಏನದಲ್ಲ ಈ ಥರ ಅಂದ ಸ್ವಲ್ಪ ಅಂದ ಎಳ್ಗಿ ತೊಗೊಂಡು ಹಿಂಗೆ ಅಡ್ಡ ಕಟ್ ಮಾಡ್ಕೋಬೇಕು ನೋಡ್ರಿ. ನಮ್ಮ ತಾಯಾರು ಹಾಕ್ತಾರೆ ರೀ, ಭಾಳ ಒಳ್ಳೇದಂದ ಅಂತ ರೆಸಿಪಿನಂದ ಮಾಡ್ತಾರೆ ನೋಡ್ರಿ ಅವರು. ಈ ಥರಲಿಂದ ಕಟ್ ಮಾಡ್ಕೋಬೇಕು ನೋಡ್ರಿ. ಒಂದು ಲಿಂಬೆ ಹಣ್ಣಿನಾಗ ಅಂದ ಎಂಟು ಹೋಳಾಗ್ತಾವೆ ನೋಡ್ರಿ. ಚಂದ ರಸ ಇದ್ದಂತ ತೊಗೋಬೇಕ್ರಿ ಲಿಂಬೆ ಹಣ್ಣು, ಚಂದ ಹಣ್ಣಾಗಿ ನೋಡ್ರಿ. ನೀಟಾಗಿ ಅಂದ ಎಲ್ಲ ಕಟ್ ಮಾಡ್ಕೊಂಡು ನೋಡ್ರಿ. ಇದೇ ಒಂದು ಬೀಜ ಇಕ್ಬೇಡ್ರಿ, ನಾವೆಲ್ಲ ಬೀಜ ಇಂದ ತೆಕ್ಕೋಬೇಕು ನೋಡ್ರಿ. ಯಾಕಂದ್ರೆ ಆ ಬೀಜ ಇಟ್ರೆ ಅಂದ್ರೆ ಕೈ ಆಗ್ತದೆ ನೋಡ್ರಿ. ಒಂದು ಒಂದು ಇಕ್ಕಬಾರ್ದು ನೋಡ್ರಿ ಬೀಜ, ಎಲ್ಲ ಓಸು ಎಲ್ಲ ತೆಕ್ಕೋಬೇಕು. ಹಾಗೆ ಈ ಮೆಣಸಿನ ಇವನು ಏನದ ಉದ್ದುದಾಗಿ ಅಂದ ಕಟ್ ಮಾಡ್ಕೊತೀನಿ ನೋಡ್ರಿ. ಈ ಥರಲಿಂದ ಒಂದ್ರಾಗ ಎರಡು ಭಾಗ ಮಾಡಿ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರಲಿಂದ ಬಾರೀಕ್ ಲಿಂಬೆ ಹಣ್ಣು ಕಟ್ ಮಾಡ್ಕೊಂಡೀನಿ. ಆಮೇಲೆ ಅಂದ್ರೆ ಮೆಣಸಿನ್ಕಾಯಿ ಒಂದ್ರಾಗ ಎರಡು ಮಾಡ್ಕೊಂಡು ಇವನು ಬಾರೀಕ್ ಅಂದ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಒಂದು ಸೈಡಿಗೆ ಇಟ್ಟು ಬಿಡ್ತೀನಿ. ಹಾಗೆ ಇದು ಏನು ಎಲ್ಲಿ ಪತ್ತ ಗೋಬಿ ಅದ ನೋಡ್ರಿ, ಇದನ್ನು ಒಂದು ಸ್ವಲ್ಪ ಎಂತ ಬಾರೀಕ್ ಅಂತ ಕಟ್ ಮಾಡ್ಕೊತೀನಿ ರೀ. ಮಸ್ತ್ ಹತ್ತದ ನೋಡ್ರಿ, ಒಳ್ಳೇದಂದ ಅಡುಗೆ ಅದ ನೋಡ್ರಿ ಇವತ್ತಿಂದು. ಸ್ವಲ್ಪ ಆದಷ್ಟು ಅಂದ್ರೆ ಸಣ್ಣ ಸಣ್ಣ ಅಂತ ಕಟ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಅಂದ್ರೆ ಚಾಕುಲ್ ಕಟ್ ಮಾಡ್ಕೊರಿ. ನಮ್ಮ ತಾಯಿಯವ್ರು ಹಿಂಗೆ ಹೇಳ್ಕೊಡ್ತಾರ, ಇದೇ ರೀತಿ ಮಾಡ್ತಾರ. ನಾನು ಏನದು ಇಳಿಗೆ ತೊಗೊಂಡೆ ಕಟ್ ಮಾಡ್ಲತ್ತಿದ್ದೆ ನೋಡ್ರಿ. ಬಾರೀಕ್ ಅಂದ್ರೆ ಈ ಥರಲಿಂದ ಕಟ್ ಮಾಡ್ಕೋಬೇಕು. ಹಿಂಗೆ ಬಾರೀಕ್ ಅಂತ ಕಟ್ ಮಾಡ್ಕೊಂಡು ನೋಡ್ರಿ. ಈಗ ಇದಕ್ಕೆ ಮಸಾಲೆ ಏನೇನು ಹಾಕಬೇಕು ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಮಸಾಲೆ ಇದಕ್ಕೆ ಒಂದು ಎರಡು ಸ್ಪೂನಿಂದ ಸಾಸಿವೆ ತೊಗೊಂಡೇನಿ ರೀ. ಆಮೇಲೆ ಒಂದು ಸ್ಪೂನಿಂದ ಜೀರಿಗೆ ತೊಗೊಂಡೀನಿ, ಒಂದು ಸ್ಪೂನು ಧನಿಯಾ ತೊಗೊಂಡೀನಿ, ಒಂದು ಸ್ಪೂನ್ ಮೆಂತ್ಯ ತೊಗೊಂಡೀನಿ, ಒಂದು ಮೂರ್ಲಿಂದ ನಾಲ್ಕಿಂದ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ನಾಲ್ಕೈದಂದ ಮೆಣಸಿನ ಕಾಳು ತೊಗೊಂಡೀನಿ, ಒಂದು ನಾಲ್ಕಂದ ಲವಂಗ ತೊಗೊಂಡೀನಿ ನೋಡ್ರಿ. ಈಗ ಇದು ಮಾಡೋಕೆ ಪದ್ಧತಿ ಹೆಂಗೆ ಅಂತೇಳಿ ನೋಡ್ಕೊರಿ. ಇವೆಲ್ಲ ಇಂದ ನೀಟಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಲಿಂಬೆ ಹಣ್ಣು, ಮೆಣಸಿನ್ಕಾಯಿ, ಆಮೇಲೆ ಹಾಗೆ ಗೋಬಿ, ಪತ್ತ ಗೋಬಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಈ ಶುರು ಮಾಡೋರು. ಈಗ ಒಲೆ ಮೇಲೆ ಒಂದು ಹಂಚು ಇಟ್ಕೊತೀನಿ ಹುರ್ಕೊಲ್ಲ.
ಹಂಚು ಚಂದ ಗರಂ ಆಗ್ಯದ ನೋಡ್ರಿ. ಈಗ ಇವೇನು ಎಲ್ಲ ಮಸಾಲೆ ಎಲ್ಲ ಪದಾರ್ಥ ಎಲ್ಲ ತೊಗೊಂಡಿನಿ ನೋಡ್ರಿ. ಇವೆಲ್ಲ ಇದ್ರದಾಗಿಂದ ಹಂಚಿನ ಮೇಲೆ ಎಲ್ಲ ಒಟ್ಟಿಗೆ ಅಂತ ಹುರ್ಕೋತೀನಿ ನೋಡ್ರಿ. ಈ ಮೆಣಸಿನ್ಕಾಯಿ ಸ್ವಲ್ಪ ಆಮೇಲೆ ಅಂತ ಹುರ್ಕೊಂಬರ್ರಿ. ಸ್ವಲ್ಪ ಸ್ವಲ್ಪ ಅಂತ ಒಂದು ಅರ್ಧ ಸ್ಪೂನ್ ಎಂದು ಎಣ್ಣೆ, ಸ್ವಲ್ಪ ಚಂದ ಘಮ್ ಅಂತಂತ ಫ್ಲೇವರ್ ಬರ್ಬೇಕು ರೀ, ಹಂಗೆ ಹುರ್ಕೋಬೇಕಾಗ್ತದೆ ನೋಡಿರಿ. ಈಗ ಎಂದ ಹಾಕಿರ್ತೀನಿ ರೀ ಸಾಸ್ವೆ. ಸ್ವಲ್ಪ ದೊಡ್ಡ ಹಾಕ್ಬಾರ್ದ್ರಿ ಸಾಸ್ವೆ, ಜಾಸ್ತಿ ಅಂದ ಇದಾಗ್ತಾವ. ಇವಾಗ ಹಾಕ್ತೀನಿ ನೋಡಿರಿ ಮೆಣಸಿನ್ಕಾಯಿ ಏನಲ್ಲಿ ಇದ್ರಾಗಿಂದ ಎಲ್ಲ ಒಟ್ಟಿಗೆ ಚಂದ ಅಂದ ಹಾಕಿ ಫ್ರೈ ಮಾಡ್ಕೋಬೇಕು. ಚಂದ ಫ್ಲೇವರಿಂದ ಹೊಂಟು ನೋಡಿರಿ. ಈಗ ಹಂಚು ಗರಂ ಅದಲ್ರಿ, ಹಾಗೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಅಂದ ಹಾಗೆ ಇಕ್ತೀನಿ. ಗ್ಯಾಸ್ ಆಫ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗ್ತಂದ್ರೆ ಮಿಕ್ಸಿದಾಗ ಅಂದ ಹಾಕೋತೀನಿ ನೋಡಿರಿ. ಸ್ವಲ್ಪ ಬಾರೀಕ್ ರುಬ್ಕೋಬೇಕು ಮಸಾಲ. ಈ ಥರ ಬಾರೀಕ್ ಅಂದ ರುಬ್ಕೊಂಡ ನೋಡಿರಿ. ಸ್ವಲ್ಪ ಅಂದು ಜಾಸ್ತಿನೇ ಅಂದು ಇದು ಮಾಡ್ಕೊಂಡೇನಿ ರೀ. ಲೈಟ್ ಒಂದು ಹೋಗಿತ್ತು ನಂಬಲ್ಲಿ. ಇಲ್ಲಿ ಮುಂದೆ ನೋಡಿರಿ, ಈ ಲಿಂಬೆ ಹಣ್ಣಿಂದ ಇದ್ರದಾಗಿಂದ ಒಂದು ಕಾಂಜಿನ ಬುಟ್ಟದಾಗಿಂದ ಹಾಕೋತೀನಿ ರೀ. ಆಮೇಲೆ ಇವೇನು ಮೆಣಸಿನ್ಕಾಯಿ ಅವ ನೋಡಿರಿ, ಇವನು ಇಂದ ಇದ್ರಾಗ ಸೇರಿಸ್ಕೊತೀನಿ. ಒಂದು ಎರಡು ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನಿಂದ ಅರಿಶಿಣ ರೀ. ಸ್ವಲ್ಪ ಚಂದಂದ ಕೆಳಗೆ ಮೇಲೆ ಮಾಡ್ಕೋಬೇಕು. ಇವೇನು ಮಸಾಲೆ ಏನಾದ್ರು ರುಬ್ಬಿಟ್ಕೊಂಡೇನು ನೋಡ್ರಿ. ಎಷ್ಟು ದಿವಸ ಬೇಕಾದ್ರೂ ಇರ್ತದೆ ನೋಡ್ರಿ. ಮೆಣಸಿನ್ಕಾಯಿ, ಹಣ್ಣು ಮೆಣಸು, ಲಿಂಬೆ ಹಣ್ಣು, ಹಸಿ ಮೆಣಸಿನ್ಕಾಯಿ ಫ್ಲೇವರ್ ಅಂತೂ ಘಮ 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 ಚಂದ ಕುಳ್ಳತ್ತದ ನೋಡ್ರಿ. ಇದು ನೀರು ಒಟ್ಟೆ ಅಂದ್ರೆ ಹಾಕಬಾರ್ದ್ರಿ, ಒಂದು ಹನಿ ನೀರನ್ನು ಹಾಕಬಾರ್ದು ನೋಡ್ರಿ. ನೋಡ್ರಿ ಇದು ಸೈಡಿಗೆ ಇಟ್ಬಿಡ್ತೀನಿ. ಈಗ ಇದನ್ನ ಎತ್ತೊಂದು ಒಂದು ಬೇರೆ ಒಂದು ಬುಟ್ಟಿ ತೊಗೊಂಡೇನಿ. ಇವೇನ ಗೋಬಿ ಅಂತ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಇದ್ರಾಗಿಂದ ಹಾಕೋತೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಕಡಿಮೆ ಹತ್ತೊಂದು ನೋಡ್ರಿ, ನೋಡ್ಕೊಂಡೆಂದ ನೋಡ್ಕೊಂಡೆಂದ ಹಾಕ್ಕೋಬೇಕು. ಒಂದು ಒಂದು ಸ್ಪೂನಿಂದ ಹಾಕ್ಲತ್ತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಖಾರ ರೀ. ಇದೇನು ಮಸಾಲ ಅದ ನೋಡಿರಿ, ಇದನ್ನು ಹಾಕ್ಲತ್ತೀನಿ ನೋಡಿರಿ. ಸ್ವಲ್ಪ ಚಂದ ಇದನ್ನ ಎಂದ ಕೆಳಗ ಮೇಲೆ ಮಾಡ್ಕೋಬೇಕ್ರಿ. ಇದ್ರದಾಗ ಹಾಗೆ ನೋಡ್ರಿ, ಇದ್ರದಾಗ ಒಂದು ಸ್ವಲ್ಪ ದೊಡ್ಡದಂದ ಲಿಂಬೆ ಹಣ್ಣಂದ ನಾನು ರಸ ತೆಗೆದು ಇಟ್ಕೊಂಡೇನಿ ರೀ. ಇದ್ರದಾಗಂದ ಸೇರಿಸ್ತೇನೆ ನೋಡಿರಿ. ಈ ಗೋಬಿದು ಈ ಗೋಬಿದು ಉಪ್ಪಿನಕಾಯಿ ನೋಡ್ರಿ, ಪತ್ತ ಗೋಬಿ ಉಪ್ಪಿನಕಾಯಿ. ಇನ್ನೊಂದು ಚೂರಂದ ಖಾರ ಹಾಕ್ಲತ್ತೀನಿ ರೀ, ಯಾಕೋ ಸ್ವಲ್ಪ ಕಡಿಮೆ ಕಾಣತ್ತದ. ಇದು ಒಂದು ಒಂದು ದಿವ್ಸ ಬಿಡ್ಬೇಕ್ರಿ ನಾವು. ಇದು ಏನು ಇದು ಮಾಡ್ತೇವೆ ನೋಡ್ರಿ, ಒಂದು ದಿವ್ಸ ಬಿಟ್ಟು ಆಮೇಲೆ ಒಂದು ಇಪ್ಪತ್ನಾಲ್ಕು ತಾಸರ ಆಗ್ಬೇಕ್ರಿ. ಆಮೇಲೆ ಅಂದ ನಾವು ಊಟ ಮಾಡ್ಲಕ್ಕೆ ಚಾಲು ಮಾಡ್ಬೇಕು ನೋಡ್ರಿ. ನೋಡ್ರಿ, ಅವೆಲ್ಲ ಮಸಾಲೆನ ಕಲಸಿಟ್ಟಿನಲ್ಲ, ಈಗ ಒಂದು ಬಾಣಲಿ ಇಟ್ಕೊಂಡೀನಿ, ಒಲೆ ಮೇಲೆ ಗರಂ ಆಗ್ಲತ್ತದ ರೀ. ಇದ್ರದಾಗ ಒಂದು ಅರ್ಧ ಬಟ್ಟಲಿ ಅಂದ್ರೆ ಎಣ್ಣೆ ಹಾಕೋತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಅಂದ ಗರಂ ಆಗಲಿ ರೀ. ಕೆಂಪಗಾದ ನೋಡ್ರಿ, ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಕೊರಿ. ಹಾಗೆ ಅಂದ್ರೆ ಸ್ವಲ್ಪ ಎಂದ ಚಟ್ಕಿ ಹಿಂಗೆ ಹಾಕ್ಲತ್ತೀನಿ ನೋಡ್ರಿ. ಗ್ಯಾಸ್ ಆಫ್ ಮಾಡಿ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಚಂದ ಅಂದ ತಣ್ಣಗಾಯ್ತು ನೋಡ್ರಿ. ಇದು ಏನು ಇದು ಮಾಡ್ಕೊಂಡಿನಲ್ರಿ ನಾವು ಉಪ್ಪಿನಕಾಯಿದು, ಲಿಂಬೆ ಹಣ್ಣಿನ ಉಪ್ಪಿನಕಾಯ್ದಾಗಂದ ಇದ್ರದಾಗಂದ ಹಾಕೋತೀನಿ ನೋಡ್ರಿ. ಯಾವುದೇ ಕಾರಣಕ್ಕೂ ಎಣ್ಣೆ ಸ್ವಲ್ಪ ಬಿಸಿ ಹಾಕಬೇಡ್ರಿ, ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಬೇಕ್ರಿ. ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಹಿಂಗಬೇಕ್ರಿ. ಒಂದು ಇಪ್ಪತ್ನಾಲ್ಕು ತಾಸರ ಆಗ್ಬೇಕು ನೋಡ್ರಿ. ಅವಾಗ ನಾವು ಊಟ ಮಾಡ್ಲಕ್ಕಂತ ತೆಗಿಬೇಕು ನೋಡ್ರಿ. ಸಖತ್ ಹತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ಕಾಜಿಂದ ಭರಣಿ ತೊಗೋಬೇಕ್ರಿ, ಸಣ್ಣದೊಂದು ಸೀಸ ಪ್ಲ ಇರಲಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಅಂತ ತೊಗೋಬೇಕು. ಇದ್ರದಾಗ ಅಂದನು ಹಾಕಿಡ್ಬೋದು ನೋಡ್ರಿ. ಈ ಲಿಂಬೆ ಹಣ್ಣಿಂದ ಉಪ್ಪಿನಕಾಯಿ, ಗೋಬಿ ಉಪ್ಪಿನಕಾಯಿ ನಿಮ್ಗೆ ಇದು ಇಷ್ಟ ಆಯ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತು ನಮ್ಮದು ನಿಮ್ಮದು ಭೇಟಿ ಮತ್ತು ಒಳ್ಳೆ ವೀಡಿಯೋದಾಗ. ಈಗ ಇದು ಅಂದ್ರೆ ಲಿಂಬೆ ಹಣ್ಣಿಂದ ತುಂಬ್ಕೊಂಡ ನೋಡ್ರಿ ಇದ್ರದಾಗ.
ಇದನ್ನು ಎಂದ ಕಾಜಿಂದ ಇದ್ರದ್ದು ಭರಣಿದಾಗೆ ಅಂತ ತುಂಬೇಕ್ರಿ ಗೋಬಿದು. ಈ ಎರಡು ಉಪ್ಪಿನಕಾಯಿ ಅಂದ್ರೆ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ ನೋಡಿರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮದು ನಿಮ್ಮದು ಭೇಟಿ ಮುಂದಿನ ವೀಡಿಯೋದಾಗ. Thank you.